ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸೈಲೆಂಟ್ ಆಗಿ ಪಿ ಎಂ ನರೇಂದ್ರ ಮೋದಿ ಲಕ್ಷದ್ವೀಪಕ್ಕೆ ಹೋಗಿ ಸ್ಕೂಬಾ ಡೈವ್ ಹೊಡೆದು ಕಡಲ ತಡೆಯಲ್ಲಿ ರಿಲ್ಯಾಕ್ಸ್ ಆಗಿದ್ದು ನೆನಪಿದೆಯಾ? ಒಮ್ಮೆ ಹಿಂದಕ್ಕೆ ಹೋಗಿ ಬನ್ನಿ. ಚೀನಾ ನಂಬಿ ಭಾರತದ ಬೆನ್ನಿಗೆ ಚೂರಿ ಹಾಕಿದ ಮಾಲ್ಡೀವ್ಗೆ ಮೋದಿ ಕೊಟ್ಟ ಸಿಂಪಲ್ ಸ್ಟೇಟ್ಮೆಂಟು. ಕೊನೆಗೂ ತಡವಾಗಿ ಆದರೂ ಎಚ್ಚೆತ್ತು ಸಾರಿರಿ ಎಂದಿದ್ದು, ಅಷ್ಟರೊಳಗೆ ಮೋದಿ ಲಕ್ಷದ್ವೀಪ ನಡೆ ಮಾಲ್ಡೀವ್ ಪ್ರವಾಸಿ ತಾಣ ಗುಡಿಸಿ ಹಾಕಿತು. ಅತ್ಲಾಗೆ Modi surprise visit Lakshadweep highlight ಮಾಡಿದರೆ, ಅದೇ ಸಂದರ್ಭದಲ್ಲಿ ಮರವಂತೆ ತ್ರಾಸಿ ಬೀಚ್ ಮತ್ತೊಮ್ಮೆ ಪ್ರಪಂಚದ ಗಮನ ಸೆಳೆಯಿತು. ಅತಿ ಹೆಚ್ಚು ನೆಟ್ ಸರ್ಚ್ ಮಾಡಿದ ಪ್ರವಾಸಿ ತಾಣ ಮರವಂತೆ ಬೀಚ್. ನಿವೃತ್ತ ಡ್ಯಾಶಿಂಗ್ ಓಪನರ್ ವೀರೇಂದ್ರ ಸೆಹ್ವಾಗ್ ಎಕ್ಸ್ ಖಾತೆಯಲ್ಲಿ ಮರವಂತೆ ಚಿತ್ರ ಟ್ಯಾಗ್ ಮಾಡಿದರೆ, ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ಹೌದು ಹೌದು ಶಬ್ಬಾಷ್ಗಿರಿ ಕೊಟ್ಟ ನಂತರ ಮರವಂತೆಗೆ ಶುಕ್ರದಸೆ. ಹಾಗಂತ ಮರವಂತೆ ವಿಶ್ವಮಾನ್ಯ ಸುಂದರಿ ಎನ್ನುವುದು ಮರೆಯೋದೆಂತೂ. ಈ ಎಲ್ಲ ಬೆಳವಣಿಗೆ ನಂತರ ಮರವಂತೆ ಬೀಚ್ಗೆ ವಿಸಿಟರ್ ಹೆಚ್ಚಿದ್ದಂತೂ ಸುಳ್ಳಲ್ಲ. ಮರವಂತೆ ಬದಲಾಗ್ತಾ ಇದೆ. ಕಡಲ ನದಿ ನಡುವಿನ ಹೆದ್ದಾರಿ, ಒಂದೇ ದೇವಸ್ಥಾನ, ಮೂರು ಗರ್ಭಗುಡಿಯ ದೇವರಿರೋ ಮಹಾಸ್ವಾಮಿ ದೇವಸ್ಥಾನ, ಸೂರ್ಯಾಸ್ತಮಾನ, ಪಶ್ಚಿಮ ಘಟ್ಟ ಗೋಡೆ, ಹಸಿರು ಚಪ್ಪರ ಎಲ್ಲವೂ ಪ್ರಕೃತಿ ಕೊಟ್ಟ ಉಡುಗೊರೆ. ಕಾಯಕಿಂಗ್, ಸಾಹಸ ಜಲಕ್ರೀಡೆ, ದೋಣಿ ವಿಹಾರ ಮಾನವ ಕೊಡುಗೆ. ಆದರೆ ಈ ಲಿಸ್ಟಿಗೆ ಮತ್ತೊಂದು ಹೊಸ ಐಟಮ್ ಸ್ಕೈ ಡೈನಿಂಗ್, ಅಂದರೆ ಅಂಬರದಲ್ಲಿ ಕೂತು ಊಟ. ಆ ಕಡೆ ಆಕಾಶವೂ ಅಲ್ಲದ ಈ ಕಡೆ ಭೂಮಿಯೂ ಅಲ್ಲದೆ ಮಧ್ಯದಲ್ಲಿ ಕೂತು ಡಿನ್ನರ್ ಮಾಡೋ ಕನಸು ಯಾವತ್ತಾದರೂ ಕಂಡಿದ್ದೀರಾ? ಕನಸು ಸಾಕಾರ ಕ್ಷಣ ಬಂದೇ ಬಿಟ್ಟಿದ್ದೀರಿ. ಹಾಗಾದರೆ ಮರವಂತೆಯಲ್ಲಿ ಏನಾಗ್ತಾ ಇದೆ, ಸ್ಕೈ ಡೈನಿಂಗ್ ಏನದರ ಹಕೀಕತ್ತು ತಿಳಿಯುವ ಮೊದಲು ಸ್ನೇಹಿತರೆ, ಮರವಂತೆ ಕುರಿತು ಚಿಕ್ಕ ಡೀಟೇಲ್ಸ್ ಕೊಟ್ಬಿಡ್ತೀನಿ. ತ್ರಾಸಿ ಮರವಂತೆ ಸಮುದ್ರ ತೀರ ರುದ್ರ ರಮಣೀಯ. ಒಂದು ಕಡೆ ಸೌಪರ್ಣಿಕಾ ನದಿ, ಮತ್ತೊಂದು ಕಡೆ ಕಡಲ ಮಧ್ಯೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ ಸೇತುವೆ ಮೇಲಿನ ಪಯಣ ಕೊಡೋ ಖುಷಿಗೆ ಮಿತಿಯಿಲ್ಲ. ಟೀ ಡಿಸೈನ್ ಕಡಲಂಚು ಮತ್ತಷ್ಟು ರೋಚಕ. ಗೆಳೆಯರೇ, ಎಂಟುನೂರು ಮೀಟರ್ ಸಾಗುವ ಹೆದ್ದಾರಿ ಸೇತುವೆ ತ್ರಾಸಿ ಮರವಂತೆ ಕಡಲ ಕಿನಾರೆಗೆ ಹೊಸದೊಂದು ದೃಶ್ಯ ವೈವಿಧ್ಯ ಕಟ್ಟಿಕೊಟ್ಟಿದೆ. ಸಮುದ್ರ ನದಿ ಜಲಮಟ್ಟಕ್ಕಿಂತ ಹತ್ತಾರು ಅಡಿ ಎತ್ತರದಲ್ಲಿ ಸಾಗುವಾಗ ನದಿ ಮಂದ್ರ ಮಂದ್ರ ಹರಿವು, ಕಡಲೊಬ್ಬರದ ಬೆಳ್ನೊರೆ ಅಕ್ಷರಶಃ ಹೊಸದೊಂದು ಲೋಕ ತೆರೆದಿಡುತ್ತೆ. ಇದು ಹೀಗೆ ಅಂತ ವರ್ಣಿಸೋದಕ್ಕೆ ಅಕ್ಷರದ ಬಡತನ. ಏನಿದ್ದರೂ ಸೇತುವೆ ಮೇಲೆ ಸಾಗಬೇಕು, ಸೊಬಗು ಸವಿಬೇಕು.
ಹಿಂದೆ ತ್ರಾಸಿ ಮರವಂತೆ ಬೀಚ್ ವಿಶ್ವಮಾನ್ಯತೆ. ಹೆದ್ದಾರಿಯಲ್ಲಿ ಸಾಗುವಾಗ ಸಮುದ್ರ ಅಲೆಗಳ ಧಡಕ್ಕೆ ಅಪ್ಪಳಿಸಿ ತುಂತುರು ಹನಿಗಳ ಸಿಂಚನ ಅನುಭವ ನೀಡಿದರೆ ಈಗ ಹಾಗಲ್ಲ. ಆದರೆ ವೀಕ್ಷಣಾ ವ್ಯಾಪ್ತಿ ವಿಸ್ತರಿಸಿಕೊಂಡಿದೆ. ಸಮುದ್ರ ಕಡೆ ಮುಖ ಮಾಡಿದರೆ ನೀಲಾಕಾಶದ ದರ್ಶನ, ಮತ್ತೊಂದು ಕಡೆ ಸೌಪರ್ಣಿಕ ಹರಿವು, ಕುದ್ರು ಪಶ್ಚಿಮ ಘಟ್ಟ ಕಾ ಸಾಲು ಸ್ಪಷ್ಟ. ಫ್ರೆಂಡ್ಸ್, ಸಂಜೆ ಸೂರ್ಯಾಸ್ತಮಾನಕ್ಕೆ ಸಮುದ್ರ ನೀರೆಲ್ಲ ಬಂಗಾರ. ಸೌಪರ್ಣಿಕಾ ನದಿಯಲ್ಲಿ ಸೂರ್ಯರಶ್ಮಿ ಪ್ರತಿಫಲನ ಕನ್ನಡಿ ಚಿತ್ತಾರ. ವರ್ಣನೆಗೆ ಅಕ್ಷರಕ್ಕಾಗಿ ಹುಡುಕಾಟ ನಡೆಸಬೇಕಾಗುತ್ತೆ. ಹಂತ ಹಂತದಲ್ಲಿ ಸೂರ್ಯ ಸಮುದ್ರಕ್ಕೆ ಇಳಿಯೋದಿದೆಯಲ್ಲ, ಅದು ನೋಡೋದೇ ಚಂದ. ಇಷ್ಟೆಲ್ಲ ವೈಚಿತ್ರ್ಯಗಳ ಕೊಟ್ಟ ಮರವಂತೆ ಹೊಸ ಕೊಡುಗೆ ಏನಪ್ಪ ಅಂದರೆ ಸ್ಕೈ ಡೈನಿಂಗ್, ಅಂಬರದಲ್ಲಿ ಕೂತು ಊಟ. ಮರವಂತೆ ಪ್ರಕೃತಿ ಸೌಂದರ್ಯದ ನಡುವೆ ಗಗನದೂಟ ಹೊಸ ಲಿಸ್ಟ್. ರಾಜ್ಯದಲ್ಲಿ ಮೊದಲು ಅಂಬರದಲ್ಲಿ ಊಟ ಆರಂಭವಾಗಿದ್ದು ಮಂಗಳೂರು ಪಣಂಬೂರು ಬೀಚ್, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ತ್ರಾಸಿ ಮರವಂತೆ ಕಡಲ ಕಿನಾರೆ ಸೆಕೆಂಡ್ ನೆಲಮಟ್ಟದಿಂದ ನೂರು ಅಡಿ ಎತ್ತರದಲ್ಲಿ ಕೂತು ಡಿನ್ನರ್ ಮಾಡುವ ವ್ಯವಸ್ಥೆ ಕೈಟ್ ಕಲ್ಪನೆಯಾದರೆ ಬೆನ್ನಿಗೆ ಪ್ರವಾಸೋದ್ಯಮ ನಿಂತಿದೆ. ತ್ರಾಸಿ ಮರವಂತೆ ಬೀಚ್ ವಿಹಂಗಮ ನೋಟ, ಸಮುದ್ರ ಹಾಗೂ ಸೌಪರ್ಣಿಕಾ ನದಿ ಮಧ್ಯೆ ಹಾದುಹೋಗುವ ರಾಷ್ಟ್ರೀಯ ಹೆದ್ದಾರಿ ಸೊಬಗು, ಕುದ್ರು ಘಟ್ಟದ ಮಗ್ಗುಲು ಅಂದ ಸವಿಯುತ್ತ ನಾಷ್ಟ ಮಾಡಿದರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಕಣ್ಣು ಮುಚ್ಚಿ ಧ್ಯಾನಿಸುವುದಕ್ಕೆ ವರಾಹ ಶ್ರೀ ಮಹಾರಾಜ ಸ್ವಾಮಿ ದೇವರಿದ್ದಾನೆ. ಮರವಂತೆ ಬೀಚ್ ಏನು ಡ್ರೋನ್ ಕ್ಯಾಮರಾದಲ್ಲಿ ನೋಡ್ತಿದ್ರಲ್ಲ, ಡ್ರೋನ್ ನೀಡುವ ದೃಶ್ಯ ವೈವಿಧ್ಯ ಸ್ಕೈ ಡೈನಿಂಗ್ ಹಾಲ್ನಿಂದ ನೋಡಬಹುದು. ಸ್ಕೈ ಡೈನಿಂಗ್ ಗಾಜು ಮತ್ತು ಕಬ್ಬಿಣ ನಿರ್ಮಿತ ಕ್ಯಾಬಿನ್, ಕ್ರೇನ್ ಬಳಸಿ ನೂರಡಿ ಎತ್ತರಕ್ಕೆ ಹೋಟೆಲ್ ಏರಿಸಲಾಗುತ್ತೆ. ಐಷಾರಾಮಿ ಕುರ್ಚಿ, ಏಕಕಾಲದಲ್ಲಿ ಹನ್ನೆರಡು ಮಂದಿ ಕುಳಿತು ಊಟ ತಿಂಡಿ ಸವಿಯಲಡ್ಡಿ ಇಲ್ಲ. ಟೇಬಲ್ ತಿರುಗೋದ್ರಿಂದ ಎಲ್ಲ ಭಾಗಗಳ ವೀಕ್ಷಣೆ, ಸೆಲ್ಫಿ, ಫೋಟೋ ಶೂಟ್ ಮಾಡಬಹುದು. ಗೆಳೆಯರೇ, ನೀವು ಆಕಾಶಕ್ಕೆ ಏರೋ ಮೊದಲು ನಿಮಗೆ ಬೇಕಾದ ತಿಂಡಿ ಆರ್ಡರ್ ಮಾಡಬೇಕು. ನಿಮ್ಮ ಆರ್ಡರ್ ರೆಡಿಯಾದ ನಂತರ ವೈ ವೈಟರ್ ಸಹಿತ ಕ್ಯಾಂಟೀನ್ ನಿಧಾನಕ್ಕೆ ಮೇಲಕ್ಕೇರಲು ಆರಂಭಿಸುತ್ತೆ. ಮೇಲಕ್ಕೆ ಹೋದ ಹೋಟೆಲ್ ಗಾಳಿ ರಭಸಕ್ಕೆ ಆ ಕಡೆ ಈ ಕಡೆ ವಾರದಂತೆ ಗ್ರೌಂಡಲ್ಲಿ ಇಬ್ಬರು ಗಾರ್ಡ್ ಹಗ್ಗದ ಮೂಲಕ ನಿಯಂತ್ರಿಸುತ್ತಾರೆ. ತುತ್ತ ತುದಿ ಮುಟ್ಟಿದ ನಂತರ ಡಿನ್ನರ್ ಸರ್ವ್ ಆರಂಭ. ಜಸ್ಟ್ ಟ್ವೆಂಟಿ ಮಿನಿಟ್ ಎಲ್ಲವೂ ಕನಸಂತೆ ಕಳೆದು ಹೋಗುತ್ತೆ. ನಿಧಾನಕ್ಕೆ ಕ್ರೇನ್, ಕ್ಯಾಂಟೀನ್, ಆಗಸದಿಂದ ಭೂಮಿ ಕಡೆ, ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದ ಅನುಭವ. ಇದು ತ್ರಿಶಂಕು ಸ್ವರ್ಗವಲ್ಲ, ಕೈಟ್ ಕಟ್ಟಿದ ಭೂಲೋಕ ಸ್ವರ್ಗ.
ಗೆಳೆಯರೇ, ಆಕಾಶದಲ್ಲಿ ಹಾರುವ ತಟ್ಟೆ ಚಿಟ್ಟೆಯಲ್ಲ, ಗಗನದಲ್ಲಿ ತೇಲುವ ಹೋಟೆಲ್ ಮರವಂತೆಗೆ ಬಂದರೆ ಗಗನದೂಟ ಮಿಸ್ ಮಾಡ್ಕೋಬೇಡಿ. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.